ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಇನ್ನೊಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಹಾಕ್ತಾಯಿದ್ದೀನಿ. ಆ ವಿಡಿಯೋ ಏನು ಅಂತಂದರೆ ಬ್ಲೌಸ್ ಕಟಿಂಗ್ಸ್ದೇನೆ, ಕ್ಲೋಸ್ ನೆಕ್ಕು ಕಟಿಂಗ್ಸ್ ಇದು. ಈ ಮೆಜರ್ಮೆಂಟಿಗೆ ಕೊಟ್ಟಿರೋ ಬ್ಲೌಸು ಸಹ ನಾನೇ ಸ್ಟಿಚ್ ಮಾಡಿದ್ದು. ಉದ್ದ ತೋಳಿದೆ, ಅದೇ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಆ ಬ್ಲೌಸ್ ಅವ್ರಿಗೆ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆಯಂತೆ ಹಂಗೆ ಹೇಳ್ಬಿಟ್ಟು ಅದೇ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಈಗ ನಾನು ಮೊದಲನೇದಾಗಿ ಲೈನಿಂಗ್ ಪೀಸನ್ನು ಮೆಜರ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ತಾ ಇದ್ದೀನಿ ಎಷ್ಟು ಬೇಕಾಗುತ್ತೆ ಅಂತ. ಫಸ್ಟು ನಾವು ಯಾವ ಬ್ಲೌಸ್ ಆಗಲಿ ಕಂಕಳಿಂದ ಹುಕ್ಸ್ ಕಾಜಾಪಟ್ಟಿವರೆಗೂ ಮೆಜರ್ಮೆಂಟ್ ತಗೋಬೇಕು. ಆಗ ಅಗಲ ಎಲ್ಲ ಸರಿ ಬರುತ್ತೆ. ಕ್ಲೋಸ್ ನೆಕ್ಕು ಇದು ಮುಂದ್ಗಡೆ ಅಂದರೆ ಫ್ರಂಟ್ ಕಡೆನೂ ಡೀಪ್ ಇದೆ. ಈಗ ನಾನು ಕಟ್ಟಿಂಗ್ ಮಾಡ್ತಿರೋ ಬ್ಲೌಸಿಗೆ ಡೀಪ್ ಇಲ್ಲ, ಎರಡು ಕಡೆನೂ ಬ್ಯಾಕು ಫ್ರಂಟು ಕ್ಲೋಸ್ ಆಗಿದೆ. ಆ ಥರ ಬ್ಲೌಸ್ ಇದು. ಈ ತೋಳೆಲ್ಲ ಇದೆ ರೀ, ನಾನೇ ಡಿಸೈನ್ ಮಾಡಿಕೊಟ್ಟಿದ್ದೆ, ಚೆನ್ನಾಗಿ ಬಂದಿದೆ ಅಂತೆ ಅವರಿಗೆ ನೆಕ್ಕೆಲ್ಲ. ಮತ್ತು ಹಿಂದ್ಗಡೆ ಬಟನ್ ಸಹ ಹಾಕಿದ್ದೆ. ಕ್ಲೋಸ್ ನೆಕ್ಕೆಲ್ಲ ಈ ರೀತಿ ನಾವು ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪ್ಲೈನ್ ಬ್ಲೌಸಿಗೆ ಈ ರೀತಿ ನಾನು ಬಟನ್ ಹಾಕಿದ್ದೆ ಸಿಲ್ವರ್ ಕಲರ್ ಇದರಿಂದ. ಈಗ ನಾನು ಮೆಜರ್ಮೆಂಟ್ ತಗೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಬಂದು ಕಂಕ್ಳಿಂದ ಕಾಜಾಪಟ್ಟಿವರೆಗೂ 10 ಇಂಚಿದೆ. ನಾನು ಎಕ್ಸ್ಟ್ರಾ ಒಂದು 2 ಇಂಚು 12 ಇಂಚು ಇಟ್ಕೊಳ್ತಾ ಇದ್ದೀನಿ. 10 ಇಂಚಿದೆ ಬಾಡಿ ಸುತ್ತಳತೆ. ಉದ್ದ ಬಂದು 15 ಇದೆ, ನಾನು 16 ಇಟ್ಕೊಳ್ತಾ ಇದ್ದೀನಿ. ಅಗಲ 12, ಉದ್ದ 16. ಈ ಬ್ಲೌಸು ವಿಡಿಯೋ ಕಳಿಸ್ತೀನಿ ಅಂತೇಳಿದ್ದಾರೆ. ಸ್ಟಿಚ್ಚೆಲ್ಲ ಆಗಿದೆ, ಕಟಿಂಗ್ಸು ಸ್ಟಿಚಿಂಗ್ ಎಲ್ಲ ಆಗಿದೆ. ಕಳಿಸಿದಾಗ ನಾನು ನಿಮಗೆ ವಿಡಿಯೋ ಅದು ಸಹ ವಿಡಿಯೋ ಹಾಕ್ತೀನಿ. ಬ್ಲೌಸ್ ಅವ್ರಿಗೆ ಫಿಟ್ಟಿಂಗ್ ಯಾವ ರೀತಿ ಇದೆ ನೋಡಿಬಿಟ್ಟು. ಭುಜ ಬಂದು 4 ಇಂಚಿದೆ, ನೆಕ್ಕು 2.5 ಇದೆ. ಇದು ಕ್ಲೋಸ್ ನೆಕ್ ಆದ್ದರಿಂದ ನಾನು 3 ಇಟ್ಕೊಳ್ತಾ ಇದ್ದೀನಿ.
ಇದನ್ನು 3 ಇಟ್ಕೊಂಡು ಭುಜ ಒಂದು 4 ಇಟ್ಕೊಳ್ತಾ ಇದ್ದೀನಿ, 4 ಇಂಚು. ಇದು ನೆಕ್ ಕಡೆ ರೌಂಡ್ ಶೇಪ್ ತೊಗೊಳ್ಬೇಕಲ್ಲ, ಎಷ್ಟಿದೆ ನೋಡೋಣ. ಭುಜ ಇನ್ನೊಂದ್ಸಲಿ ಚೆಕ್ ಮಾಡಿಕೊಂಡೆ, ಯಾಕಂದರೆ ಇದು ಕ್ಲೋಸ್ ನೆಕ್ ಆದ್ದರಿಂದ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೂ ಭುಜ ಬೆನ್ನೆಲ್ಲ ಎಳ್ದಂಗೆ ಆಗುತ್ತಲ್ಲ ಅನ್ನೋಕ್ಕೋಸ್ಕರ ಇನ್ನೊಂದ್ಸರಿ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಕಂಕಳು ನೋಡ್ಕೊಳ್ತಾ ಇದ್ದೀನಿ, ಅದು ಒಂದು 6 ಇಂಚ್ ಇಡ್ತಾ ಇದ್ದೀನಿ, 6 ಇಂಚು. ಅಲ್ಲಿಂದ 3 ಇಂಚ್ ತೊಗೊಂಡು ಆ 3 ಇಂಚಿಂದ ಈ ರೀತಿ ನಾವು ಶೇಪ್ ತೊಗೊಳ್ಬೇಕು. ಬಾಡಿಯ ಮೆಜರ್ಮೆಂಟ್ 10 ಇಂಚ್ ಇರುತ್ತಲ್ಲ, ಅಲ್ಲಿವರೆಗೂ ಈ ರೀತಿ ನಾವು ಶೇಪ್ ತಗೊಂಡ್ರೆ ಬ್ಯಾಕ್ ಸೈಡ್ದು ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ಫಿನಿಶಿಂಗ್ ಅನ್ನೋಕ್ಕಿಂತ ಫಿಟ್ಟಿಂಗ್ ಚೆನ್ನಾಗಿ ಕೂರುತ್ತೆ. ಮತ್ತು ನೆಕ್ ಕಡೆದು ಇದೊಂದು ನಾನು 1.5 ಇಟ್ಟಿದ್ದೆ, 2 ಇಂಚ್ ಇಟ್ಟರೆ ಸರಿ ಅನ್ಸನ್ಸುತ್ತೆ ಸ್ವಲ್ಪ, ಯಾಕಂದರೆ ಕತ್ತು ಟೈಟ್ ಆಗಲ್ಲ. 2 ಇಂಚ್ ಇಟ್ಟರೆ ಕ್ಲೀನಾಗಿರುತ್ತೆ, ಲೂಸಾಗಿರುತ್ತೆ ಕತ್ತತ್ರ, ಇಲ್ಲಾಂದರೆ ತುಂಬ ಟೈಟಾಗಿರುತ್ತೆ. ನಾನು 1.5 ಇಟ್ಟಿದ್ದೆ. ಅಲ್ಲೊಂದು ನಾಚ್ ಮಾಡ್ಕೊಳ್ತೀನಿ, ಅಲ್ಲೂ ಒಂದು ಸ್ವಲ್ಪ ನಾಚ್ ಹಾಕ್ಕೊಂಡೆ. ಬ್ಯಾಕ್ ಸೈಡ್ ಆಯಿತು. ಈಗ ಫ್ರಂಟ್ ಸೈಡು, ಫ್ರಂಟ್ ಸೈಡೂ ಅಷ್ಟೇ ಸೇಮ್ 6 ಇಂಚು. ಬಾಡಿ ಸುತ್ತಳತೆ ಅವ್ರದ್ದು ಸರಿಯಾಗಿರೋ ಸುತ್ತಳತೆ 10 ಇಂಚು. ನಾನು ಎಕ್ಸ್ಟ್ರಾ ಸ್ಟಿಚ್ಚಿಗೆ ಬಿಟ್ಟಿರೋದು ಒಂದು 2 ಇಂಚು. ಇದು ಒಂದು 3 ಇಂಚು ನೆಕ್ ಕಡೆ. ಅಲ್ಲಿ 2 ಇಂಚು ನಾವು ರೌಂಡ್ ಶೇಪ್ ತಗೊಳ್ಬೇಕಾಗುತ್ತೆ. ಮತ್ತು ಬೆಲ್ಟ್ ಪಟ್ಟಿಯಿಂದ ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಉದ್ದ ಬಂದು 13.5 ಇದೆ. 13.5.
ಮಾರ್ಕ್ ಮಾಡ್ಕೊಳ್ತೀನಿ. ಕ್ರ್ಯಾಸಾಗಿ ತೊಗೊಳ್ಬೇಕಲ್ಲ ಬೆಲ್ಟ್ ಪಟ್ಟಿಗೆ, ಅಲ್ಲೊಂದು 1.5 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. 1.5 ಇಂಚು ಮಾರ್ಕ್ ಮಾಡಿಕೊಂಡು 1.5 ಇಂಚಿಂದ ಮತ್ತು ಈ ಕಡೆ 3.5 ಇಂಚ್ ಈ ರೀತಿ ಕ್ರ್ಯಾಸಾಗಿ ಮಾರ್ಕ್ ಮಾಡಿಕೊಂಡು ಈಗ ನಾನು ಕಟ್ ಮಾಡ್ಕೊಳ್ತೀನಿ. ಮುಂದ್ಗಡೆ ಶೇಪು ಬಂದು ಕಂಕ್ಳಿಗೆ ಒಂದು 1/4 ಇಂಚು ಅರ್ಧ ಇಂಚಿದ್ರೆ ಸಾಕು, ಅದು ನೀಟಾಗಿ ಕೂರುತ್ತೆ. ಈಗ ಫ್ರಂಟು ಆಯಿತು. ಇದು ಸ್ವಲ್ಪ ಬಟ್ಟೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕು. ಉದ್ದ ಬಂದು ತೋಳು 11 ಇದೆ, ನಾನು 12 ಇಟ್ಕೊಳ್ತಾ ಇದ್ದೀನಿ. ಒಂದು 2.5 ಇಂಚ್ ಇಟ್ಕೊಂಡೆ, ನೆರಿಗೆ ಬೇಕು ಅಂತ ಹೇಳಿದರು, ಹಂಗಾಗಿ ನೆರಿಗೆ ಇಟ್ಕೊಂಡೆ. ನೆರಿಗೆಗೋಸ್ಕರ ಆ ರೀತಿ ಮಾರ್ಕ್ ಮಾಡಿಕೊಂಡೆ, 2.5 2.5. ಮತ್ತು ಕಂಕಳಿನ ಸುತ್ತಳತೆ ಬಂದು 8 ಇಂಚಿದೆ. ನಾನು ಕೆಳಗಡೆ 1-2 ಇಂಚು ಪೀಸು ಜಾಯಿಂಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾಚ್ ಮಾಡಿಕೊಂಡೆ. ಶೇಪ್ ತಗೊಳ್ತಾ ಇದ್ದೀನಿ. ಶೇಪು ಅಷ್ಟೇ ಎಸ್ ಟೈಪಲ್ಲಿ ಬಂದರೆ ಕರೆಕ್ಟಾಗಿದೆ ಅಂತ ಅಂದ್ಕೋಬೇಕು. ತೋಳಿಗೆ ಲೈನಿಂಗ್ ಪೀಸು ಜಾಯಿಂಟ್ ಮಾಡ್ಕೊಬೇಕಾಗತ್ತೆ. ಅದು ತೋಳಿನ ಅಗಲ ಬಂದು ಸುತ್ತಳತೆ ಬಂದು 5 ಇಂಚಿದೆ. ಅಲ್ಲೆರಡು ಇಂಚು ಬಟ್ಟೆ ಕೊಟ್ಕೊಳ್ತೀನಿ ಸ್ಟಿಚ್ ಮಾಡಬೇಕಾದ್ರೆ.
ಈಗ ಲೈನಿಂಗ್ ಪೀಸನ್ನು ಕಟ್ಟಿಂಗ್ ಆಯಿತು. ಮತ್ತು ಮೇನ್ ಬಟ್ಟೆ ಮೇಲೆ ನಾವು ಕಟ್ ಮಾಡಿರೋ ಬಟ್ಟೆನ ಇಟ್ಕೊಂಡು ನಾನು ಯಾವ ರೀತಿ ಬಟ್ಟೆ ಕಟ್ ಮಾಡ್ಕೊಳ್ತೀನಿ ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಈಗ ಫ್ರಂಟ್ ಕಡೆ ಬ್ಯಾಕ್ ಸೈಡು ಈ ರೀತಿ ಇಟ್ಕೊಂಡು ನಾನು ಈ ರೀತಿ ನಾನು ಕಟ್ ಮಾಡ್ಕೊಳ್ತೀನಿ. ಮೇನ್ ಬಟ್ಟೆ ಮೇಲೆ ಲೈನಿಂಗ್ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದು ಇದ್ರ ಮೇಲೆ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಳ್ತೀನಿ. ಈಗ ಬ್ಯಾಕ್ ಆದಮೇಲೆ ತೋಳು ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ಇದು ಅಡ್ಡಡ್ಡ ಬಂದಿದೆ ಬಾರ್ಡ್ರು, ಹಂಗಾಗಿ ಬ್ಯಾಕ್ ಸೈಡ್ದು ಕಟಿಂಗ್ ಆದಮೇಲೆ ತೋಳೊಂದು ಕಟ್ ಮಾಡ್ಕೊಳ್ತೀನಿ. ಈಗ ತೋಳು ಕಟಿಂಗು ಆಯಿತು. ಈಗ ಮಿಕ್ಕಿರೋ ಬಟ್ಟೆಯಲ್ಲಿ ಈಗ ಫ್ರಂಟ್ ಕಟ್ ಮಾಡ್ಕೊಳ್ತೀನಿ. ಫ್ರಂಟ್ ಕಟ್ಗೆ ಬಟ್ಟೆ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ಸೈಡಲ್ಲಿ ನಾನು ಬಟ್ಟೆ ಜಾಯಿಂಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ಇಟ್ಕೊಂಡು ನಾನು ಜಾಯಿಂಟ್ ಮಾಡ್ಕೊಳ್ತೀನಿ, ಯಾಕಂದರೆ ಮೇನ್ ಬಟ್ಟೆ ಸಾಲ್ಟೇಜ್ ಇದೆ. ಸೈಡಲ್ಲಿ ನಾನು ಕಟ್ ಮಾಡ್ಕೊಂಡು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ.
ಕ್ರಾಸ್ ಪಟ್ಟಿಗೆ ತುಂಬ ಏನು ಬಟ್ಟೆ ಇದು ಮಿಗಲ್ಲ, ಅದು ಇರೋದು ಬರದಲ್ಲೇ ನಾನು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ. ಈ ಬ್ಲೌಸ್ ಕಟ್ಟಿಂಗು ಆಯಿತು. ಈ ಬ್ಲೌಸ್ ಸಹ ನಾನು ಸ್ಟಿಚ್ ಮಾಡಿದ್ದು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.